భుజంగాసన విన్యాస నా అర్ధ భుజంగన నిధానకి తలయన మేలెత్తి ఆ సొంటద భాగ నోవ్ మేల మనస్సిరలి నిధానకి దృష్టి మేలిర నార్మల్ ఇర్లి థర్టీ కండి ముచ్చి ఆ పెయిన్ అబ్జర్వ్ మిట్టి నైన్ ట్వంటీ ఎయిట్ ట్వంటీ సెవెన్ ట్వంటీ సిక్స్ ట్వంటీ ఫైవ్ ట్వంటీ ఫోర్ ట్వంటీ త్రీ ట్వంటీ ట్వంటీ వన్ ట్వెంటీ నైన్టీన్ ఎయిటీన్ సవెంటీన్ సిక్స్టీన్ ఫిఫ్టీన్ ఫోర్టన్ థర్టీన్ ట్వెల్వ్ లెవెన్ టెన్ నైన్ ఎయిట్ సవెన్ సిక్స్ ఫైవ్ ఫోర్ త్రీ ఈ ముందే చాచి రిలాక్స్ ಮಾಡಿ టెన్ నైన్ 8 7 6 5 4 3 2 1 கை கய் 2 முந்த சாச்சி முந்த சாச்சி தல மேலetti கைகளை 2 மேலetti ಸ್ವಲ್ಪ ஆஸ்தேரி 15 14 13 12 11 10 9 8 7 6 5 4, 3, 2, 1 கை கெழகிழசிங்க அங்கே ரில்யா்ஸ் மாடி ரில்யா்ஸ் இவரு லோயர் ப்க் பெய்ன் இரோதெல்லாம் ரில்ஸ் ஃபிஃப்டீன் ஃபோட்டீன் தர்ட்டீன் ட்வெல் லவென் டென் நைன் எயிட் செவன் சிக்ஸ் ஃபைவ் ஃபோர் த்ரீ டூ ஒன் ಈಗ ಎರಡು ಕೈಗಳನ್ನು ಎದೆಯ ಪಕ್ಕದಲ್ಲಿ ತನ್ನಿ ಭುಜಂಗಾಸನ ನಿಧಾನಕ್ಕೆ ಲಿಫ್ಟ್ ಮಾಡಿ ಅಬ್ಡಮನ್ನು ಲಿಫ್ಟ್ ಮಾಡಿ ತಲೆಯನ್ನು ಲಿಫ್ಟ್ ಮಾಡಿ ಮಕ್ಕಳಿನ ಭಾಗ ಮೇಲೆ ಬರೋ ಹಾಗೆ ಮೇಲೆ ನೋಡಿ ಎಷ್ಟು ಸಾಧ್ಯನೋ ಅಪೇನಿರೋದನ್ನು ಅಬ್ಸರ್ವ್ ಮಾಡಿ ಸ್ಟ್ರೆಚಿಂಗು ಕಂಪ್ರೆಷನ್ ಎರಡು ನೋಡಿ ರಿಲ್ಯಾಕ್ಸ್ ಮಾಡಬೇಕು ಈಗ ವಿತ್ ಕೌಂಟಿಂಗ್ ಯು ಹ್ಯಾವ್ ಟು ರಿಲ್ಯಾಕ್ಸ್ ವಿತ್ ನಾರ್ಮಲ್ ಬ್ರೀತಿಂಗ್ ತರ್ಟಿ ರಿಲ್ಯಾಕ್ಸ್ ಮಾಡಿ ಟ್ವೆಂಟಿ ನೈನ್ ಅಬ್ಸರ್ವ್ ದ ಬ್ರೀತಿಂಗ್ ಟ್ವೆಂಟಿ ಏಯ್ಟ್ ಟ್ವೆಂಟಿ ಸೆವೆನ್ ಟ್ವೆಂಟಿ ಸಿಕ್ಸ್ 25 24 23 22 21 20 19 18 17, 16 15 14 13 12, 11, 10, 9 8 7, 6, 5, 4, 3, 2, वन निधान एर मुंदे चाची रिलैक्स फिफ्टीन रिफ्टीन अब्जर्व अब अब्डोमिनल मसल्स थर्टीन ट्वेलव लव टेन नाइन एट सेवन सिक्स फाइव फोर थ्री टू वन ಈಗ ಎರಡೂ ಕಾಲನ್ನು ಮೇಲೆ ಎತ್ತಿ ಎರಡೂ ಕೈಗಳನ್ನು ಮೇಲೆ ಎತ್ತಿ ತಲೆಯನ್ನು ಮೇಲೆ ಎತ್ತಿ ಶಲಭಾಸನ ನೋಡೋಣ ಇದಾವಕ್ಕೆ ಎರಡು ಕಾಲು ಮೇಲೆತ್ತಿ ಹಾಗೆ ಗುಡ್ ಹಾಗೆ ರೀ ಫಿಫ್ಟೀನ್ ಫೋರ್ಟೀನ್ ತರ್ಟೀನ್ ಟ್ವೆಲ್ ಲೆವೆನ್ ಟೆನ್ ನೈನ್ ಏಯ್ಟ್ ಸೆವೆನ್ ಸಿಕ್ಸ್ ಫೈವ್ ಫೋರ್ ತ್ರೀ ಟೂ ವಾನ್ ಇದು ಅನೇಕ ಹಾಗೆ ಕೈ ಕೈಗಳನ್ನು ಹಿಳ್ಸಿ ರಿಲ್ಯಾಕ್ಸ್ ಮಾಡಿ 15 14 13 12 11 10 9 8 7 6 5 4 3 2 1 ಈಗ ಇದಾನಕ್ಕೆ ಒಂದು лефт ലെగ్ ಫೋಲ್ಡ್ ಮಾಡಿ ಹಿಡ್ಕೊಳ್ಳಿ ಒಂದು ಕೈಯಿಂದ ಇಟ್ಕೊಂಡು ರೈಟ್ ಹ್ಯಾಂಡ್ ಅಪ್ ಇದಾನ ಹೋಗಿ కాలను మేలెత్తి నోడను నిదాకే గుడ్ అది రిల్ాక్స్ ఫిఫ్టీన్ ఫోర్టన్ థర్టీన్ ట్వెల్వ్ లెవెన్ టెన్ నైన్ ఎయిట్ సవెన్ సిక్స్ ఫైవ్ ఫోర్ త్రీ టు వన్ నిదాకి కాలను కేళగసి కైకి ముందే తి రిల్స్ మి రిల్స్ యువర్ లోయర్ బ్యాక్ మజల్స్ ఫిఫ్టీన్ ఫోర్టన్ 13 12 11 10 9 8 7 6 5 4 3 2 1 Opposite leg fold muddy hold raise your leg up relax call straight muddy 15 14 13 finger joint muddy 13 12 normal breathing 10 Nine, eight, seven, six, five, four, three, two, one. slowly drop drop the leg advasana relax Fifteen, fourteen, thirteen, twelve, eleven, ten, nine, eight, seven, six, five, four, three, two, one. ಮಕರಾಸನ ಫೋಲ್ಡ್ ಇವರ್ ಎಲ್ಬೋ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆ್ಯಂಡ್ ಅಡ್ಜಸ್ಟ್ ದ ಪೊಸಿಷನ್ ಫಿಫ್ಟೀನ್ ಫೋರ್ಟೀನ್ ತರ್ಟೀನ್ ಟ್ವೆಲ್ ಲೆವೆನ್ ಟೆನ್ ನೈನ್ ಏಯ್ಟ್ ಸವೆನ್ ಸಿಕ್ಸ್ ಫೈವ್ ಫೋರ್ ತ್ರೀ ಟೂ ಒನ್ ನಾವು ಜಾಯಿನ್ ದ ಲೆಗ್ಸ್ ಎರಡು ಕಾಲು ಸೇರಿಸಿ ಕೈ ಹಿಂದೆ ತೊಗೊಳ್ಳಿ ಈಗ ಎರಡು ಕೈ ಹಿಂದೆ ತಗೊಂಡು ಇಂಟರ್ಲಾಕ್ ಮಾಡಿ ಕೈಗಳೆರಡು ಇಂಟರ್ಲಾಕ್ ಮಾಡಿ ಫಿಂಗರ್ಸ್ ಈಗ ತಲೆಯ ಮೇಲೆತ್ತತ್ತ ಭುಜನ ಸ್ಟ್ರೆಚ್ ಮಾಡಿ ರೈಸ್ ಇವರ್ ಹೆಡ್ ಅಪ್ ಸರ್ಪಾಸನ ಸೊಂಟದ ಭಾಗವನ್ನು ಮೇಲೆತ್ತಿ ಆ ಪೇನೆಲ್ಲ ಅಬ್ಸರ್ವ್ ಮಾಡಿ ರಿಲ್ಯಾಕ್ಸ್ ಮಾಡಿ ಫೀಲ್ ದ ಸ್ಟ್ರೆಚಿಂಗ್ ಅಡ್ ದ ಲೋಯರ್ ಬ್ಯಾಕ್ ಸರ್ಪಾಸನ ರಿಲ್ಯಾಕ್ಸ್ ಫಿಫ್ಟೀನ್ ಫೋರ್ಟೀನ್ ತರ್ಟೀನ್ ಟ್ವೆಲ್ ಲೆವೆನ್ ಟೆನ್ ನೈನ್ ಏಯ್ಟ್ ಸೆವೆನ್ ಸಿಕ್ಸ್ ಫೈವ್ ಫೋರ್ ತ್ರೀ टू वான் स्लोली कम बैक टू मकरासना ಕೈಎರಡು ಫೋಲ್ಡ್ ಮಾಡಿ ರಿಲ್ಯಾಕ್ಸ್ ಮಾಡಿ ಅಪಾರ್ಟ್ ದಿ legs 15 14 13 12 11 10 9 8 7 6 5 4 3 2 1 ಮತ್ಸ್ಯ ಕ್ರೀಡಾಸನ ಫೋಲ್ಡ್ ಯುವರ್ ಒನ್ ನೀ ಸೈಡ್ ಸೈಡ್ಗೆ ಸೈಡಿಗೆ ಹಾಂ ಸೈಡಲ್ಲಿ ಯಾ ರಿಲ್ಯಾಕ್ಸ್ ಮಾಡಿ ಟರ್ನೇ ಕುತ್ತಿಗೆ ಆ ಕಡೆ ತಿರುಗಿಸಿ ಕೈ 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 ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹಾಂ ತಲೆ ಅದ್ರ ಮೇಲೆ ಇಡಿ ಹಣ್ಣಿನ ಕೈಗಳ ಮೇಲೆ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ ತರ್ ಫಿಫ್ಟಿ ತರ್ಟಿ ಟ್ವೆಂಟಿ ನೈನ್ ಟ್ವೆಂಟಿ ಏಟ್ ಟ್ವೆಂಟಿ ಸೆವೆನ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್

टर्न टन दैक्टे टर्नि हाँ ये अडजस्ट द पोजिशन टू द पेन पे रिलैक्स कंप्लीटली नार्मल ब्रीतिंग सहज उसी उसीटीरली युव टू अब दि बैक बैक् स्पेशली द पेनफुल रीजन व इ कौंटिंग युव टू रिलैक्स कंपीटली थर्टी ट्वेंटी नईन ट्वेंटी ट्वेंटी सेवन 26 25, 24, 23, 22, 21, 20, 19, 18, 17, 16 15 14 13 12 11 10 9 8, 7, 6 5 Four, three, two, one. Now stretch your legs, stretch your hands, relax ten, nine, eight, seven, six, five, four, three, two. ವಾ ಇದನಕ್ಕೆ ಶವಾಸನಕ್ಕೆ ಬನ್ನಿ ಬೆನ್ನಿನ ಮೇಲೆ ಮಾಡ್ಕೊಳ್ಳಿ ಇದನಕ್ಕೆ ಟರ್ನ್ ದ ಬಾಡಿ ಶವಾಸನ ನಾವು ಫೋಲ್ಡ್ ದೀಸ್ ಸೇತು ಬಂದಾಸನ ಎರಡು ಕಾಲು ಮಣಕಾಲು ಮಾಡಿಸಿ ಕಾಲುಗಳನ್ನು ಇಂಬಡಿಗಳನ್ನು ಇಟ್ಕೊಳ್ಳಿ ಅಥವಾ ಎರಡು ಕೆಳಗಡೆಗೆ ಇಟ್ಕೊಳ್ಳಿ ರಿಲ್ಯಾಕ್ಸ್ ನಾವು ಸ್ಲೋಲಿ ವಿಲ್ ಪ್ರ್ಯಾಕ್ಟೀಸ್ ದಿ ಬ್ರೀತಿಂಗ್ ಪ್ರಾಕ್ಟೀಸಸ್ ಇನ್ಹೇಲ್ ಮಾಡ್ತಾ ಸೊಂಟ ಲಿಫ್ಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಇನ್ ಹೀಲ್ ಅಪ್ ಎಕ್ಸೀ ಕಾಲ್ ಜಾಯಿನ್ ಮಾಡ್ಕೊಳ್ಳಿ ಇನ್ ಹೀ ಲಿಫ್ಟ್ ಅಪ್ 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 ಸೊಂಟ ಇತ್ತಿ ಎಕ್ಸೀ ನಿಧಾನಕ್ಕೆ ಕೆಳಗಿಳಿಸಿ ಸೊಂಟದ ಮೇಲೆ ಮನಸ್ಸಿರಲಿ ಆ ನೋವನ್ನೇ ಗಮನಿಸ್ತಾಯಿರಿ अच्च द टे लिफ्टी एक् लिफ्ट अक् इ लिफ्ट अज मच आज पासिबल सा अस्ट लिफ्टी बट रिल नव यू हू रिलैक्स विथ कंप्लीर्स आन द्रीतिंग थर्टी नार्मल ब्रीतिंग्वेंटी नई ट्वेंटी एट ट्वेंटी सेवेन ट्वेंटी सिक्स ट्वेंटी फाइव ट्वेंटी फोर

ఆ సొంతకళగలి కాలే ఇరలి రిల్క్స్ హే రిల్ల్యాక్స్ థర్టీ అప్సర్ది అబ్డమినల్ మసల్స్ అంద లొయర్ బ్యాక్ ట్వంటీ నైన్ ట్వంటీ ఎయిట్ ట్వంటీ సవెన్ ట్వంటీ సిక్స్ ట్వంటీ ఫైవ్ ట్వంటీ ఫోర్ ట్వంటీ త్రీ ట్వంటీ టు ట్వంటీ వన్ ట్వంటీ నైన్టీన్ 16, 15, 14, 13, 12, 11, 10, 9, 8, 7, 6, 5, 4, 3, 2, 1 ఇదా ఆను వాగి కాల్నా స్టచ్ మాడి నిదా ఆను వాగి శవాసన ఎక్కి వంని विश्रांति यलिरली एब्डोमिनल मसल्स मूवमेंट ऑब्जर्व ಮಾಡುತ್ತಾ ಹೋಗಿ ಹೊಟ್ಟೆಯ ಚಲನೀಯ ಮೇಲೆ ಮನಸು ಹಾಗೆ ಬೆನ್ನಿನ ಭಾಗದ ವಿಶ್ರಾಂತಿ ಏನ ಗಮನ ಸತಾವನ್ನ 60 59 58 57 56 55 54 53 52 51 50 49 48 47 46 45 44 43 42 41 40 39 38 37 36 34 33 32 31 30 29 28 27 26 25 24 23 22 21 20 19 18 17 16 15 14 13 12 11 टे नाइन एट सेवन सिक्स फैर थ्री टू वन फील द द होल बॉडी इडी शरीर संपूर्ण हगुरा ಬೆನ್ನಿನ ನೋವು ದೂರವಾಗಿರುತ್ತಿರುವುದನ್ನು ಗಮನಿಸುತ್ತಾ ವಿಲ್ ಚಾಂಡ್ ತ್ರೀ ಟೈಮ್ಸ್ ಅಕಾರ ಆಫ್ಟರ್ ಡೀಪ್ ಇನ್ನಲೇಷನ್ ಟೀಕೆ ಡೀ ಬ್ರತ್ ಉಸಿರು ತಗೊಳ್ಳಿ ಅಕಾರ ಹೇಳಿ ಟಿಕೆ ಡೀ ಬ್ರತ್ Jadi berat eh uh, Jadi berat Take a deep breath. Ah. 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 Feel the vibrations of Akara in the abdomen muscles and the lower back, relaxing the whole back muscles. ಕೆಳಬೆನ್ನಿನ ಭಾಗ ಸಂಪೂರ್ಣ ಹಗುರವಾಗಿ ವಿಶ್ರಾಂತಿ ಪಡೆದಿದೆ ಆನಂದಮಯವಾಗಿದೆ ನೋವು ದೂರವಾಗಿದೆ ರಿಲ್ಯಾಕ್ಸ್ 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 ಪೂರ್ಣ ವಿಶ್ರಾಂತಿ ಪಡೆದಿರುವ ಶರೀರ ಹಗುರವಾಗಿರುವ ಶರೀರ ಶಾಂತವಾಗಿರುವ ಮನಸ್ಸು ನಿಧಾನವಾದ ಉಸಿರಾಟ ಎಲ್ಲವನ್ನು ಗಮನಿಸುತ್ತಾ ಆನಂದಮಯವಾಗಿರುವ ಶರೀರ ಪೂರ್ಣ ವಿಶ್ರಾಂತಿ ಪಡೆದಿರುವ ಶರೀರ ಮನಸ್ಸು ನಿಧಾನವಾದ ಉಸಿರಾಟ ಎಂಜಾಯಿಂಗ್ ಎ ಸ್ಟೇಟ್ ಆಫ್ ಬ್ಯೂಟಿಫುಲ್ ಬ್ಲಿಸ್ ಆ್ಯಂಡ್ ಹ್ಯಾಪಿನೆಸ್ ಆನಂದಮಯವಾಗಿರುವ ಶರೀರವು ವಿಶ್ರಾಂತಿ ಪಡೆದಿರುವ ಶರೀರವನ್ನು ಗಮನಿಸುತ್ತಾ ನಿಧಾನವಾಗಿ ಮೆಲ್ಲಗೆ ಎರಡು ಕಾಲುಗಳಿಗೆ ಚಲನೆಯನ್ನು ಕೊಡಿ ಸ್ಲೋಲಿ ಆ್ಯಂಡ್ ಜೆಂಟ್ಲಿ ಗೇವ್ ಮೂಮೆಂಟ್ಸ್ ಟು ಟೋಸ್ ಅಂಡ್ ಫಿಂಗರ್ಸ್ ಕೈ ಕಾಲುಗಳ ಬೆರಳುಗಳಿಗೆ ಚಲನೆಯನ್ನು ಕೊಡುತ್ತಾ ಎರಡೂ ಕಾಲನ್ನು ಸೇರಿಸಿ ಜಾಯಿನ್ ದ ಲೆಗ್ಸ್ ಬಲಗೈಯನ್ನು ಹಿಂದೆ ತೆಗೆದುಕೊಳ್ಳಿ ಟೇಕ್ ಬ್ಯಾಕ್ ದ ಹ್ಯಾಂಡ್ ಫೋಲ್ಡ್ ದ ಲೆಫ್ಟ್ ನೀ ಎಡಮೊಣ ಕಾಲನ್ನು ಭಾಗಿಸಿ ಟರ್ನ್ ರೈಟ್ ಸೈಡ್ ಬಲಭಾಗದಲ್ಲಿ ತಿರುಗಿ ನಿಧಾನವಾಗಿ ಮೇಲೆ ಬನ್ನಿ స్లోలి అండ్ జెంట్లీ కమ్ టు సుఖాసన ఆర్ వజ్రాసన కీప్ యోర్ స్పైన్ అప్రైట్